ಕಿತ್ತಡಿ ಕಿರಣ್ ಅವರು ಬೆಟ್ಟಿಂಗ್ ಪ್ರಮೋಷನ್ ಮಾಡೋರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ ವಿಡಿಯೋ ನೋಡಿ ಒಂದ್ಸರ್ತಿ.
ಕಿತ್ತಡಿ ಕಿರಣ್ ಅವರು ವಿಡಿಯೋ ಮಾಡಿದ್ರಲ್ಲ, ಆ ವಿಡಿಯೋ ರಿಮೂವ್ ಆಗಿದೆ ಅಂತ ಹೇಳ್ಬೋದು ಯೂಟ್ಯೂಬ್ ಇಂದ. ಇವರೇ ರಿಪೋರ್ಟ್ ಮಾಡಿರ್ತಾರೆ, ಹಲ್ಕ ನನ್ನ ಮಕ್ಕಳು ಎಲ್ಲರೂ ಸೇರ್ಕೊಂಡು ರಿಪೋರ್ಟ್ ಮಾಡಿದ್ಕೆ ಯೂಟ್ಯೂಬರ್ ಸ್ಟ್ರೈಕ್ ಕೊಟ್ಟು ರಿಮೂವ್ ಮಾಡಿರ್ತಾರೆ. ಏನು ಮಾಡೋಕ್ಕಾಗಲ್ಲ.
ಸುಮಾರು ಜನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಅರುಣ್ ಆರಾಧ್ಯ ಆಗಿರ್ಬೋದು, ಸೋನು ಶ್ರೀನಿವಾಸ್ ಗೌಡ ಆಗಿರ್ಬೋದು, ಅರುಣ್ ಕಟಾರಿ ಆಗಿರ್ಬೋದು, ತುಂಬಾ ಜನ ಇದ್ದಾರೆ. ಎಲ್ಲ ಇವರು ಸ್ಟೋರಿ ಈ IPLದು ಪ್ರಿಡಿಕ್ಷನ್ ಬರುತ್ತಲ್ಲಪ್ಪ, ಫೇಕ್ ಪ್ರಿಡಿಕ್ಷನ್, ಜನಗಳ ರಕ್ತ ಹೀರೋದಂದ್ರೆ ಎಲ್ಲ ಫೇಕ್ ಪ್ರಿಡಿಕ್ಷನ್ ಪ್ರಮೋಷನ್ಗಳೆಲ್ಲ ಸ್ಟೋರಿಗೆ ಹಾಕ್ಬಿಟ್ಟು, ಇವಾಗ ರೀಲ್ಸ್ ಮಾಡ್ತಾ ಇಲ್ಲ ಇವರು, ಸ್ಟೋರಿ ಹಾಕ್ಬಿಟ್ಟು ಪ್ರಮೋಷನ್ ಮಾಡ್ತಾರೆ. ಅದೆಲ್ಲ ಪ್ರೂಫ್ ಸಮೇತ ಕಿತ್ತಡಿ ಕಿರಣ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ ವಿಡಿಯೋದಲ್ಲೂ ಹೇಳ್ತಾರೆ, ನೀವು ಕ್ಷಮೆ ಕೇಳ್ರಿ, ಇನ್ನೊಂದ್ ಸರ್ತಿ ಮಾಡಲ್ಲ ಅಂತ ಕ್ಷಮೆ ಕೇಳ್ರಿ ಅಂದ್ರೆ ಒಬ್ಬನೇ ಒಬ್ಬ ಸಿಂಗಲ್ ವ್ಯಕ್ತಿ ಕೂಡ, ಅವ್ನು ಯಾವ ದೀಪಕ್ ಗೌಡ ಅಂತ ಅವನೊಬ್ಬನೇ ವಿಡಿಯೋ ಮಾಡಿ ಕ್ಷಮೆ ಕೇಳಿದ್ರೆ, ಉಳಿದವ್ರು ಯಾರೂ ಮಾಡಿಲ್ಲ. ಇವ್ರು ಯಾರು ಕ್ಷಮೆ ಕೇಳೋದು ಇಲ್ಲ. ಸೊಕ್ಕು ಗುರು ಇವ್ರಿಗೆ. ನೀವೇ ಕನ್ನಡಿಗರೇ ಅವರಿಗೆಲ್ಲ ಬೆಳೆಸಿರೋದು, ಓಕೆನಾ? ನಿಮಗೆ ಕನ್ನ ಹಾಕ್ತಿದ್ರೆ ಅಂತ ಹೇಳ್ಬೋದು. ಉಂಡ ಮನೆಗೆ ಕನ್ನ ಹಾಕೋದಂತಾರಲ್ಲ, ಹೇಸಿಗೆ ದುಡ್ಡಲ್ಲೆಲ್ಲ ಕಾರ್ ತಗೋತೀನಿ, ಬೈಕ್ ತಗೋತೀನಿ ಅಂತ ಪ್ರೌಡಾಗಿ ಪೋಸ್ಟ್ ಮಾಡ್ತಿರಲ್ಲ, ಯಾವ ಮುಖ ಎತ್ಕೊಂಡು ಅದೆಲ್ಲ ಪೋಸ್ಟ್ ಮಾಡ್ತೀರಾ ಅಂತ ಹೇಸಿಗೆ ದುಡ್ಡಲ್ಲಿ, ಇನ್ನೊಬ್ರು ರಕ್ತ ಇರೋ ದುಡ್ಡಲ್ಲಿ ಇದು ಹೆಂಗೆ ಗುರು ನೀವೆಲ್ಲ? ನನಗೆ ಬೆಟ್ಟಿಂಗ್ ಯಾವ ಪ್ರಮೋಷನ್ ನಾನು ಒಂದ್ ವೇಳೆ ಮಾಡಿದ್ರೆ ನನಗೆ 1-1.5 ಲಕ್ಷ, 1 ಲಕ್ಷದ ಮೇಲೆ ಕೊಡ್ತಾರೆ. ನಾನು ನಿಮ್ಮ ಡಬಲ್ ಒಂದು 10 ಕಾರ್, ಒಂದು ವರ್ಷ ಪ್ರಮೋಷನ್ ಮಾಡಿದ್ರೆ ಒಂದು 10 ಕಾರ್ ಮನೆ ಮುಂದೆ ನಿಲ್ಲಿಸ್ಬೋದು. ಅಂತ ಹೇಸಿಗೆ ದುಡ್ಡು ಬೇಡ ನಮಗೆ. ನಿಯತ್ತಾಗಿ ಬರಲಿ, 10 ರೂಪಾಯಿನೇ ಬರಲಿ, ಅದನ್ನೇ ನೀವು ನೋಡಿದ್ರೆ ನಾನು ಅಂತ ಪ್ರಮೋಷನ್ ಮಾಡಲ್ಲ. ಅದೇ ನಮ್ಮ ತಿಂದ್ರೆ ಅದು ನೆಮ್ಮದಿಯಾಗಿ ತಿನ್ಬೇಕು ಗುರು. ಇದ್ರೆ ನೆಮ್ಮದಿಯಾಗಿರ್ಬೇಕು, ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು. ನಿಮ್ಮಂತ ಹೇಸಿಗೆ ಬಾಳ್ಗಳು ನಮ್ಗೆ ಬೇಡ, ಆಯ್ತಾ? ಎಲ್ರಿಗೂ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡ್ರಿ, ಯಾರ್ಯಾರು ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾರಲ್ಲ, ಬೋಳಿ ಮಕ್ಕಳು ನೋಡ್ಲಿ ಈ ವಿಡಿಯೋ ಅವರು.